ಒಂದು ಮೂರು ವರ್ಷಗಳಲ್ಲಿ, ಎರಡು ವರ್ಷಗಳಲ್ಲೇನೋ KPCC ಅಧ್ಯಕ್ಷರು ಶ್ರೀ DKShivakumar ಅವರು ನನ್ನನ್ನು KPCC ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಅವರು ಕೊಟ್ಟ ಎಲ್ಲ ಜವಾಬ್ದಾರಿಗಳನ್ನು ಬಹುಶಃ ಚುನಾವಣೆ ಮುಗಿಯವರಿಗೆ ಮುಗಿಯುವವರೆಗೆ ಯಥಾವತ್ತಾಗಿ ಅವರ ನಿರೀಕ್ಷೆಗೂ ಮೀರಿ ನಾನು ಆ ಕೆಲಸ ಮಾಡಿದ್ದೀನಿ. ಅಷ್ಟು ಮಟ್ಟಿಗೆ ಆ ತೃಪ್ತಿ ಇದೆ. ಆದರೆ ಇವತ್ತಿಗೆ ನಾನು ಅದನ್ನು ನಿರ್ವಹಣೆ ಮಾಡುವಂತಹ ಮನಸ್ಥಿತಿನಲ್ಲೂ ಇಲ್ಲ. ಇದರ ಜೊತೆಗೆ ಅಂತಹ ವಾತಾವರಣ ಕೂಡ ತೀರಾ ಕಲುಷಿತ ಆಗಿರೋದ್ರಿಂದ ನಾನು ಆ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಟು ತೆರಳುವಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಹಾಗಾಗಿ KPCC ಅಧ್ಯಕ್ಷರಿಗೆ ನನ್ನ KPCC ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಈಗಾಗಲೇ ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಅದನ್ನ ಅವರ ಕಚೇರಿಗೆ ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಈಗ ಇನ್ನೊಂದು ಸಾರಿ ಅದು ಅಕ್ಸೆಪ್ಟ್ ಆಗ್ಲಿ ಅನ್ನೋ ಕಾರಣಕ್ಕೆ ಸಾರ್ವಜನಿಕವಾಗಿ ನಾನು ಹೇಳಿ ನನ್ನ ಅಧ್ಯಕ್ಷರಿಗೆ ಮುಜುಗರ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳಕ್ ಬಂದಿರ್ಲಿಲ್ಲ. ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಆದ್ರೆ ಯಾವಾಗ ಅಕ್ಸೆಪ್ಟ್ ಆಗಿಲ್ಲ, ಈಗ ವಿಧಿ ಇಲ್ಲ. ನಾನು ಸಾರ್ವಜನಿಕವಾಗಿ ನಿನ್ನೆ ತಮ್ಮಗಳ ಮುಖಾಂತರ, ಪತ್ರಕರ್ತ ಬ ಸ್ನೇಹಿತರುಗಳ ಮುಖಾಂತರ
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವ್ರಿಗೆ ಅದು ತಲುಪಲಿ, ಸೊ ನನಗೆ ಆ ಬಿಡುಗಡೆ ಕೊಡ್ಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಸಾರಿ ನಾನೀಗ ಆ ರೆಸಿಗ್ನೇಷನ್ ಲೆಟರ್ನ ರಿಮೈಂಡ್ ಮಾಡಿ ಕಳಿಸ್ತಾ ಇದ್ದೀನಿ. ಅದರಲ್ಲೇ ಇಲ್ಲಿದೆ. ಒಂದು ಸೆಂಟೆನ್ಸ್ ಮಾತ್ರ ಅಡಿಷನಲ್ ಆಗಿ ಆಡ್ ಮಾಡಿದ್ದೀನಿ, ಬಿಟ್ರೆ ಉಳಿದಿದ್ದೆಲ್ಲ ಯಥಾವತ್ತಾಗಿದೆ. ಆಯ್ತಪ್ಪ, ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ವರ್ಷದಿಂದ ಇದ್ದವ್ರು ಇದ್ದಕ್ಕಿದ್ದಂಗೆ ಯಾಕೆ ಬಿಡಕ್ ನೀವು ರೆಡಿ ಆದ್ರಿ ಅಂತದ್ದೇನು ಅನ್ಯಾಯ ಅದು? ಎಲ್ರದ್ದು ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಕೇಳೋ ಮೊಟ್ಟ ಮೊದಲನೇ ಪ್ರಶ್ನೆ, ಸರ್ಕಾರ ಬಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಇನ್ನೂ ನಾಲ್ಕು ವರ್ಷ ಟೈಮ್ ಅದೇ, ಈಗಲೇ ಯಾಕೆ ಬಿಡ್ತೀರಿ? ಒಂದು. ಎರಡನೇದು, ಗೆದ್ದಿದ್ದೀರಿ ಕೂಲಿ ತಗೊಳ್ಳಿ, ಇದೆರಡನೇದು. ಮೂರನೇದು, ಅವಕಾಶ ಸಿಕ್ಕಾಗ ಹಿಂಗ್ ಬಿಟ್ಕೊಂಡೆ ಹೋದ್ರೆ ನೀವು ಏನ್ ಮಾಡಕ್ ಸಾಧ್ಯ, ಏನ್ ಮುಂದಿನ ನಿಮ್ ನಿಲುವೇನು, ನಾವೇನಾಗ್ಬೇಕು, ಈ ಪ್ರಶ್ನೆಗಳೆಲ್ಲವೂ ಇದಾವೆ. DKShivakumar ಅವರು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿಜ್ಞಾ ಕಾರ್ಯಕ್ರಮದಿಂದ ಪ್ರಾರಂಭ ಆಗಿ KPCCಯಿಂದ ನಿರ್ದೇಶನ ಕೊಟ್ಟಂತಹ ಪ್ರತಿಯೊಂದು ಕಾರ್ಯಕ್ರಮಗಳು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಯಥಾವತ್ತಾಗಿ ಉಳಿದ ನಮ್ಮ ಹಾಲಿ ಶಾಸಕರುಗಳಿರ್ಬೋದು, ಹಾಲಿ ಮಂತ್ರಿಗಳಿರ್ಬೋದು, ಅವತ್ತಿಗೆ ಅವರೆಲ್ಲ ಅವರವ್ರ ಕ್ಷೇತ್ರಗಳಲ್ಲಿ ಯಾವ ರೀತಿ ನಾನು ನಿಭಾಯಿಸಿದ್ರೋ ಒಂದು ಒಂದು ಪಕ್ಷ ಅವರಿಗಿಂತ ಒಂದು ನೂಲು ಮುಂದೆ ಇನ್ನ ಚೆನ್ನಾಗಿ ನನ್ನ ಕಾರ್ಯಕ್ರಮಗಳನ್ನೆಲ್ಲ ಆಯೋಜನೆ ಮಾಡಿದ್ದೀನಿ, ಮಾಡ್ತಾ ಬಂದಿದ್ದೀನಿ.